ನಮಸ್ಕಾರ ರೀ, ಸಂಪ್ರದಾಯದ ಹಾಡುಗಳ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಮಾಡ್ತೀನಿ ರೀ. ಅಶ್ವಿನ ಮಾಸ ಕೃಷ್ಣ ಪಕ್ಷ ತ್ರಯೋದಶಿ ದಿವಸ ನೀರು ತುಂಬು ಹಬ್ಬ. ಈ ನೀರು ತುಂಬು ಹಬ್ಬದಿಂದ ದೀಪಾವಳಿ ಶುರು ನೋಡ್ರಿ. ಈ ದೀಪಾವಳಿ ಅಂದ್ರೆ ದೀಪಗಳ ಹಬ್ಬ, ಅಲ್ಲದೆ ಹಬ್ಬಗಳ ಸಾಲು ಬೇರೆ. ತ್ರಯೋದಶಿ ನೀರು ತುಂಬು ಹಬ್ಬ, ಚತುರ್ದಶಿ ನರಕ ಚತುರ್ದಶಿ ಆರತಿ ಮಾಡಿಸಿಕೊಳ್ಳೋದಿರ್ತದೆ. ಆಮೇಲೆ ಅಮಾವಾಸ್ಯೆ ಕುಬೇರ ಲಕ್ಷ್ಮೀ ಪೂಜೆ, ಬಲಿಪಾಡ್ಯ ಇವತ್ತಿನ ದಿವಸ ಕೂಡ ಬಚ್ಚಲ ಮನೆಗೆ ಆರತಿ ಮಾಡಿಸ್ಕೊಳ್ಳೋದಿರ್ತದೆ. ಮರುದಿವಸ ಭಾವಬಿದಿಗೆ, ಅಣ್ಣ ತಮ್ಮಂದಿರ ಹಬ್ಬ. ಅಣ್ಣ ತಮ್ಮಂದಿರು ತಮ್ಮ ಅಕ್ಕ ತಂಗಿಯರ ಮನೆಗಳಿಗೆ ಹೋಗಿ ಅವರಿಂದ ಆರತಿ ಮಾಡಿಸಿಕೊಂಡು ಅವರಿಗೆ ಉಡುಗೊರೆ ಕೊಟ್ಟು ನಂತರ ಹಬ್ಬದ ಊಟ ಮಾಡಿ ಬರುವಂಥ ಒಂದು ಸಂಪ್ರದಾಯ. ಮರುದಿವಸ ಅಕ್ಕನ ತದಿಗೆ, ತದಿಗೆ ಅಂತ ಹೇಳ್ತಾರೆ. ಅವತ್ತಿನ ದಿವಸ ಹೆಣ್ಣು ಮಕ್ಕಳನ್ನ ಕರೆದು ಅವರಿಗೆ ಆರತಿ ಮಾಡಿ ಅವರಿಗೆ ಉಡುಗೊರೆ ಕೊಟ್ಟು ಮತ್ತು ಅವರಿಗೆ ಹಬ್ಬದ ಊಟ ಹಾಕಿ ಸಂತೋಷ ಪಡಿಸ್ತಾರೆ. ಮರುದಿವಸ ಚೌತಿ. ಮನ್ಯಾಗ ಎಲ್ಲಾರ್ದು ಹಬ್ಬ ಆಯಿತು, ಇಷ್ಟೆಲ್ಲ ಮಾಡಲಿಕ್ಕೆ ಅಮ್ಮ ಎಷ್ಟೊಂದು ಓಡಾಡಿರ್ತಾಳೆ. ಅಮ್ಮನ ಚೌತಿ ಅಂತ ಅವತ್ತಿನ ದಿವಸ ಎಲ್ಲ ಮಕ್ಕಳು ಸೇರಿ ಅಮ್ಮನಿಗೂ ಸಂತೋಷ ಪಡಿಸುವಂಥ ಈ ಒಂದು ಅಮ್ಮನ ಚೌತಿ ಹಬ್ಬ. ಅಮ್ಮನಿಗೂ ಸಂತೋಷ ಆಗುವಂಥ ಅಡುಗೆ ಮಾಡ್ತಾರೆ, ಆಕಿಗೆ ಬೇಕಾದಂಥ ಉಡುಗೊರೆ ತಂದು ಕೊಡ್ತಾರೆ. ಒಟ್ಟಿನ ಮೇಲೆ ಈ ದೀಪಾವಳಿ ಮನೆ ಎಲ್ಲರೂ ಸಂತೋಷ ಪಡುವಂಥ ಈ ಒಂದು ಹಬ್ಬ. ಅದರ ಜೊತೆಗೆ ನಮ್ಮ ಪೂಜೆ ಪುನಸ್ಕಾರ ಹಿರಿಯರು ಹಾಕಿಕೊಟ್ಟಂಥ ಒಂದು ಸಂಪ್ರದಾಯ ಇದೆಯಲ್ಲ, ಅದನ್ನು ಮಾತ್ರ ನಾವು ನಡೆಸ್ಕೊಂಡು ಅದರ ಜೋಡಿನೇ ನಾವು ಸಂತೋಷ ಪಡುವಂಥ ಈ ಹಬ್ಬವನ್ನು ನಾವು ಎಲ್ಲರೂ ಆಚರಣೆ ಮಾಡೋಣ. ಈ ತ್ರಯೋದಶಿ ಪೂಜೆ ನೀರು ತುಂಬು ಹಬ್ಬ ನೋಡ್ರಿ, ಸಾಯಂಕಾಲ ಮಾಡ್ತಾರೆ ಪೂಜೆ. ಮನೆ ಎಲ್ಲ ಸ್ವಚ್ಛ ಮಾಡಿ ಸಾರಿಸೋದಿದ್ರೆ ಸಾರಿಸಿ, ಒಲೆ ಸಾರಿಸಿ, ರಂಗೋಲಿ ಹಾಕಿ, ಹಂಡೆ ಬಕೀಟು ಎಲ್ಲ ಫಳ ಫಳ ಅಂತ ಹೊಳೆಯೋ ಹಂಗೆ ಮಾಡಿ ಹಂಡೆನ ಒಲೆ ಮೇಲೆ ಇಟ್ಟು ನೀರು ತುಂಬಿಸಿ ಅದಕ್ಕೆ ಸುಣ್ಣ ಬಣ್ಣ ಹಚ್ಚಿ ಅಲಂಕಾರ ಮಾಡ್ತಾರೆ. ಒಲಿಗೂ ರಂಗೋಲಿ ಹಾಕ್ತಾರೆ. ಮತ್ತು ಹಂಡೆದ ಒಳಗೆ ನೀರಿನಾಗ ನೋಡ್ರಿ, ಹತ್ತಿ ಮರದ್ದು, ಆ ಮಾವಿನ ಮರದ್ದು, ಆಲದ ಮರದ್ದು, ಅರಳಿ ಮರದ್ದು ಬಲ್ತಿರುವಂಥ ಅದ್ರ ತೊಗಟಿ ಚಕ್ಕಿ ತಗೊಂಡು ಬಂದು ಈ ಹಂಡೆದೊಳಗೆ ಹಾಕ್ತಾರೆ. ಮತ್ತು ಅದ್ರ ಜೊ ಅದಲ್ಲದೆ ಮಾಲಿಂಗನ ಬಳ್ಳಿ ಅಂತ ಸಿಗ್ತದೆ, ಇದನ್ನು ಬಳ್ಳಿ ತಂದು ಆ ಹಂಡೆದ ಸುತ್ತಲೂ ಸುತ್ತಿ ಒಂದು ಅದ್ರ ಕೊನೆ ಈ ಹಂಡೆದೊಳಗೆ ಬಿಡ್ತಾರೆ. ಇದೆಲ್ಲ ಹಾಕಿ ಅದ್ರ ಮೇಲೆ ಒಂದು ತಂಬಿಗೆನೋ ಅಥವಾ ಕೊಡನೋ ಇಟ್ಟು ಅದನ್ನು ಮುಚ್ಚಿ ಇಡಬೇಕು. ಇದು ಎಲ್ಲ ನಮಗೆ ತೊಗಟಿ ಈ ಮಾಲಿಂಗನ ಬಳ್ಳಿ ಇದು ಸಿಗದೇ ಇದ್ರೆ ಅಡ್ಡಿ ಇಲ್ಲ, ಬರೀ ನೀರು ತುಂಬು ಹಬ್ಬ ಅಂತೂ ನಾವು ಮಾಡ್ಲಿಕ್ಕೆ ಬರ್ತದೆ. ಅದಕ್ಕೆಲ್ಲ ಉಳಿದಿರೋದು ನಾವು ಮಾಡ್ಲಿಕ್ಕೆ ಆಗ್ತದಲ್ಲ.
ಪೂಜಾಕ ಅರಿಶಿನ, ಕುಂಕುಮ, ಗೆಜ್ಜೆ ವಸ್ತ್ರ, ಹೂವು, ಎರಡು ತುಪ್ಪದ ದೀಪ, ಎರಡು ಎಣ್ಣೆ ದೀಪ ಎಲ್ಲ ತಯಾರು ಮಾಡಿಕೊಂಡು ಸಂಜೆ ಮುಂದೆ ದೇವ್ರ ಮುಂದೆ ದೀಪ ಹಚ್ಚಿ ಮತ್ತು ಎರಡು ಎಣ್ಣೆ ದೀಪ ಬಾಗಿಲ ಎಡಕ್ಕೆ ಬಲಕ್ಕೆ ಹೊರಗಡೆ ಇಡೋದು, ಎರಡು ದೀಪ ತುಳಸಿ ಮುಂದೆ, ಒಂದು ದೀಪ ಮಾತ್ರ ಯಮದೀಪ ದಾನ ಅಂತ ಹೇಳ್ತಾರೆ. ಅದನ್ನು ಒಂದು ದಕ್ಷಿಣ ಕಡೆಗೆ ಆ ಮುಖ ಮಾಡಿ ಆ ದೀಪದ್ದು ಬರೋ ಥರ ಅದನ್ನು ಒಂದು ದೀಪ ಇಡಬೇಕು. ಒಟ್ಟಿನ ಮೇಲೆ ಐದು ದೀಪ ಅಂತೂ ಎಣ್ಣೆ ದೀಪ ಇಡಬೇಕು. ಈಗೆಲ್ಲ ಲೈಟದ್ದೇ ದೀಪ ಬರ್ತಾವೆ, ಇನ್ನು ಹಚ್ಚಿದಂಗೆ ಕಾಣಿಸ್ತಾವೆ, ಮೇಣಬತ್ತಿ ಇಡ್ತಾರೆ. ಯಾವುದಿದ್ರೂ ನಾವು ಈ ಐದು ದೀಪ ಮಾತ್ರ ಈ ತ್ರಯೋದಶಿಯಿಂದ ಇಡಬೇಕು. ಈ ತ್ರಯೋದಶಿ ದಿವಸ ಯಮದೀಪದ ಒಂದೇ ಇಟ್ಟರೆ ಸಾಕು. ಮುಂದಿನ ದಿವಸಗಳಲ್ಲೆಲ್ಲ ನಿಮಗೆ ಬೇಕಾದಷ್ಟು ದೀಪ ಹಚ್ಚಿರಿ. ದಕ್ಷಿಣಕ್ಕೆ ಮುಖ ಮಾಡಿ ದೀಪ ಇಡೋದು ಮಾತ್ರ ತ್ರಯೋದಶಿ ದಿವಸ. ಮನೆಯ ದೇವರಿಗೆ, ತುಳಸಿಗೆ ಮತ್ತು ಹೊಸ್ಲಕ್ಕೆ ಅರಿಶಿಣ ಕುಂಕುಮದಿಂದ ಪೂಜೆ ಮಾಡಿ ಆಮೇಲೆ ಈ ಹಂಡೆಗೆ ಪೂಜೆ ಮಾಡಬೇಕು. ಹಂಡೆ ಇರಲಿಲ್ಲ ಅಂದರೆ ಕೊಡ, ಕೊಡ ಇರಲಿಲ್ಲ ಅಂದ್ರೆ ತಪ್ಪೇಲಿ, ತಪ್ಪೇಲಿ ಇರಲಿಲ್ಲ ಅಂದ್ರೆ ಹಿತ್ತಾಳೆ ತಂಬಿಗೆ ಅಥವಾ ತಾಮ್ರ ತಂಬಿಗೆ ಯಾವುದಾದ್ರೂ ಎರಡನ್ನು ತುಂಬಿಟ್ಟು ಈ ರೀತಿ ಎಲ್ಲ ನಾವು ಪೂಜೆ ಮಾಡೋ ಸ್ಥಳನ ಸ್ವಚ್ಛ ಮಾಡಿಕೊಂಡು ಒರೆಸಿ ಮುಂದೆ ರಂಗೋಲಿ ಹಾಕಿ ಅದಕ್ಕೆ ಸುಣ್ಣ ಬಣ್ಣ ಹಚ್ಚಿಟ್ಟು ಪೂಜೆ ಮಾಡಿದರೆ ಸಾಕು. ಪೂಜಾಕ ಈ ನೀರು ತುಂಬಿದ ಪಾತ್ರೆ ಏನಿರ್ತಾವಲ್ರಿ, ವರುಣ ದೇವರ ಚಿಂತನೆ ಮತ್ತು ಗಂಗಾ ಭಾಗೀರಥಿ ಎಲ್ಲ ಪುಣ್ಯ ನದಿಗಳ, ಪವಿತ್ರ ನದಿಗಳ ಆ ಅವರ ಕಲ್ಪನೆಯನ್ನು ಮನಸ್ಸಿಗೆ ತಂದಿಕೊಂಡು ಚಿಂತನೆ ಮಾಡಿ ಎಲ್ಲ ನದಿಗಳ ತೀರ್ಥಗಳು ಇದರಲ್ಲಿ ಅವ ಅಂತ ತಿಳ್ಕೊಂಡು ನಾವು ಪೂಜೆ ಶುರು ಮಾಡಬೇಕು. ನಾವೇನು ನೀರು ತುಂಬಿ ಇಟ್ಟಿರ್ತೀವಲ್ಲ, ಅದಕ್ಕೆ ಮೊದಲು ಅರಿಶಿನ, ಕುಂಕುಮ, ಹೂವು, ಗೆಜ್ಜಿ ವಸ್ತ್ರ ಎಲ್ಲ ಹಚ್ಚಿ ಪೂಜೆ ಮಾಡಿ ತುಪ್ಪದ ದೀಪ ಹಚ್ಚಿಟ್ಟು ನೈವೇದ್ಯ ತೋರಿಸ್ಬೇಕು. ನೈವೇದ್ಯಕ್ಕೆ ನಮ್ಗೆ ಏನೂ ಸಿಹಿ ಮಾಡಲಿಕ್ಕೆ ಸಮಯ ಸಿಕ್ಕಿಲ್ಲ ಅಂತಂದ್ರೆ ಹಾಲು ಸಕ್ಕರೆ ನೈವೇದ್ಯ ಮಾಡಿದರೂ ನಡೀತದೆ. ಯಾಕಂದ್ರೆ ಹೊರಗಡೆ ಕೆಲಸ ಮಾಡೋರಿಗೆ ಟೈಮ್ ಸಿಕ್ಕಿರಂಗಿಲ್ಲ, ಅವ್ರಿಗೇನು ಮಾಡಲಿಕ್ಕಾಗಿಲ್ಲ. ಆದ್ರೆ ಹೊರಗಡೆಯಿಂದ ಕೊಂಡು ತಂದದ್ದನ್ನು ನೈವೇದ್ಯ ನೈವೇದ್ಯ ತೋರ್ಸೋಕ್ಕಿಂತಲೂ ಮನೆಯೊಳಗೆ ಹಾಲು ಸಕ್ಕರೆ ಇಟ್ಟು ನೈವೇದ್ಯ ತೋರಿಸಿದ್ರು ಸಾಕು. ನೈವೇದ್ಯ ಆದಮೇಲೆ ತುಪ್ಪದ ದೀಪ ಬೆಳಗಬೇಕು. ಯಾರ ಮನೆಗೆ ಆರತಿ ಮಾಡೋದು ಪದ್ಧತಿ ಇತ್ತು ಅಂದ್ರೆ ಹಿರಿಯರು ಹೇಳಿರ್ತಾರಂದ್ರೆ ಅವಾಗ ಆರತಿ ತಟ್ಟೆ ಒಳಗೆ ಎರಡು ನೀಲಾಂಜನ ತುಪ್ಪದ ದೀಪ ಹಾಕ್ಕೊಂಡು ಆರತಿ ಮಾಡಬೇಕು. ಈ ಪೂಜಾ ಮಾಡಿದ್ದ ನೀರನ್ನ ಮರುದಿವಸ ನರಕ ಚತುರ್ದಶಿ ಇರ್ತದಲ್ರಿ, ನರಕ ಚತುರ್ದಶಿ ದಿವಸ ಎಲ್ಲರೂ ಎಣ್ಣೆ ಹಚ್ಕೊಂಡು ಅಭ್ಯಂಜನ ಸ್ನಾನ ಮಾಡಬೇಕು. ಅವಾಗ ಎಲ್ಲರೂ ಮನೆ ಮಂದಿ ಈ ಪೂಜೆ ಮಾಡಿದ ನೀರನ್ನ ಸ್ವಲ್ಪ ಸ್ವಲ್ಪ ತಮ್ಮ ಸ್ನಾನ ಮಾಡೋ ನೀರಿನಾಗ ಸೇರಿಸ್ಕೋಬೇಕು. ಈ ರೀತಿ ಸಂಪ್ರದಾಯ ನಮ್ಮ ಹಿರಿಯರು ಹಾಕಿಕೊಟ್ಟಾರ. ಯಾರ ಮನೆಗೆ ಆರತಿ ಇರ್ತದ ಅವ್ರು ಮಾಡ್ಲಿಕ್ಕೆ ಬರ್ತದೆ ಅಂತ ಹೇಳಿದ್ನಲ್ರಿ. ಈಗ ಒಂದು ಆರತಿ ಹಾಡ ಹೇಳ್ತೀನಿ ರೀ. ಗಂಗೆಗಾರೂತಿ ಬೆಳಗ ಶಂಭೋ ಶಂಕರಗ, ಗೌರಿಗಾರೂತಿ ಬೆಳಗ, ಗಂಗೆ ಬೆಳಗ ಮಂಗಳಾರುತಿ ತಂಗಿಯಾಗಿ ಬಂದು ಎನಗ, ಅಂಗೈಯೊಳಗ ಕೂಡಿಸಿಕೊಂಡು ಲಿಂಗ ಪೂಜೆ ಮಾಡುವ ಶಿವಗ ಗಂಗೆಗಾರುತಿ ಬೆಳಗ. ಶಂಭೋ ಶಂಕರಗ ಗಂಗೆಗಾರುತಿ ಬೆಳಗ. ಅಂಬಿಗಾರಳೆ ನೀನು ನಂಬಿ ತಂದಾನ ಸಾಂಬಗ ಬುದ್ಧಿ ಇಲ್ಲೇನ. ಹೀನ ಕುಲದವಳೆ ನೀನು ಮಾನವಿಲ್ಲದೆ ನಿನ್ನ ತಂದು ಮೀನ ಮಾರುವುದನ್ನೇ ಬಿಡಿಸಿ ಮಾನದಿಂದಿಟ್ಟಾನ ಬಾರ. ಗಂಗೆಗಾರುತಿ ಬೆಳಗ ಶಂಭೋ ಶಂಕರಗ ಗೌರಿಗಾರುತಿ ಬೆಳಗ. ಹೆಚ್ಚಿನವಳೆ ಗಂಗಿ ಮೆಚ್ಚಿ ತಂದಾನ ಮುಚ್ಚಿ ಜಡೆಯಲ್ಲಿಟ್ಟಾನ ಹುಚ್ಚ ಶಿವನು ಹೆಚ್ಚಿನ ಪ್ರೀತಿ ಮಾಡುವನ. ಚಿಕ್ಕ ಪ್ರಾಯದವಳೆ ನೀನು ಚಿತ್ತವೆಲ್ಲ ನಿನ್ನ ಮ್ಯಾಲೆ ಮುಚ್ಚಿ ಜಡೆಯಲ್ಲಿಟ್ಟುಕೊಂಡ ಹುಚ್ಚ ಶಿವಗ ನೀನು ಗಂಗೆಗಾರುತಿ ಬೆಳಗ. ಶಂಭೋ ಶಂಕರಗ ಗೌರಿಗಾರುತಿ ಬೆಳಗ. ಅಕ್ಕ ಕೇಳವ್ವ ಗೌರಿ ನಿನ್ನ ನೆರೆದರು ಧಾರಿ, ತೊಡೆಯ ಮ್ಯಾಲಿನ ಐಶ್ವರ್ಯ ಸ್ಥಿರವೇನ ಗೌರಿ. ದಕ್ಷ ಬ್ರಹ್ಮ ನಿನ್ನ ತಂದು ಶಿಕ್ಷಿಸಿದನು ನಮ್ಮ ಶಿವಗ, ರಕ್ಷಿಸಿ ಪುರದೋಳ್ ನಾವು ಮೋಕ್ಷ ಕೊಟ್ಟು ಹೋಗೋಣ ಬಾರ. ಗಂಗೆಗಾರುತಿ ಬೆಳಗ ಶಂಭೋ ಶಂಕರಗ ಗೌರಿಗಾರುತಿ ಬೆಳಗ. ಗಂಗೆ ಬೆಳಗ ಮಂಗಳಾರುತಿ ತಂಗಿಯಾಗಿ ಬಂದು ಎನಗ, ಅಂಗೈಯೊಳಗ ಕೂಡಿಸಿಕೊಂಡು ಲಿಂಗ ಪೂಜೆ ಮಾಡುವ ಶಿವಗ ಗಂಗೆಗಾರುತಿ ಬೆಳಗ. ಆರತಿ ಮಾಡಿದ ಮೇಲೆ ಮಂಗ ಮಂತ್ರಾಕ್ಷತೆ ಹೂವೆಲ್ಲ ಏರಿಸಿ ಆಮೇಲೆ ನಾವೆಲ್ಲ ಒಂದು ದೇವಿ ನಮ್ಮನ್ನು ಚೆಂದಾಗಿಟ್ಟಿರುವ ಅಂತ ಗಂಗಾ ಭಾಗೀರಥಿಗೆ ಹೆಂಗೆ ನಮಸ್ಕಾರ ಮಾಡ್ತೀವೋ ಆ ರೀತಿ ನಮಸ್ಕಾರ ಮಾಡಿ ಆಕೆಯಿಂದ ನಾವು ಆಶೀರ್ವಾದ ಪಡೆಯುವಂಥ ಒಂದು ಹಾಡು ಕೇಳಿ.
ಭಾಗ್ಯವ ಕೊಡೆ ಗರತಿ ಭಾಗೀರಥಿ, ಭಾಗ್ಯವ ಕೊಡೆ ಗರತಿ.
ಹರಿಪಾದನಖದಿಂದ ಹರಿದು ಬಂದರೆ ಗಂಗಾ, ಹರಿಪಾದನಖದಿಂದ ಹರಿದು ಬಂದರೆ ಗಂಗಾ, ಪರಮ ಭಕ್ತರ ಸಂಗ ವರವನ್ನೇ ಕೊಡು ತುಂಗ, ಭಾಗ್ಯವ ಕೊಡೆ ಗರತಿ ಭಾಗೀರಥಿ, ಭಾಗ್ಯವ ಕೊಡೆ ಗರತಿ. ಕಾಶಿಪಟ್ಟಣದಲ್ಲಿ ವಾಸವಾಗಿರುತಿ, ಕಾಶಿಪಟ್ಟಣದಲ್ಲಿ ವಾಸವಾಗಿರುತಿ, ಈಶಾದರಿಗೆ ಮಹಾ ವರವನ್ನೇ ಕೊಡುತ್ತೀ, ಭಾಗ್ಯವ ಕೊಡೆ ಗರತಿ ಭಾಗೀರಥಿ, ಭಾಗ್ಯವ ಕೊಡೆ ಗರತಿ. ಕಮಲೇಶ ವಿಠಲನ ಮಮತೆಯ ಮಗಳೇ, ಕಮಲೇಶ ವಿಠಲನ ಮಮತೆಯ ಮಗಳೇ, ಉತ್ತಮ ಗರತಿಯೆಂದು ನಂಬಿ ಬಂದೇನು ತಾಯಿ, ಭಾಗ್ಯವ ಕೊಡೆ ಗರತಿ ಭಾಗೀರಥಿ, ಭಾಗ್ಯವ ಕೊಡೆ ಗರತಿ ಭಾಗೀರಥಿ, ಭಾಗ್ಯವ ಕೊಡೆ ಗರತಿ.
ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಸರ್ವಂ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು.